ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ನಾನು ಹೋಮ್ ಟೂರ್ ತೋರಿಸ್ತಾ ಇದ್ದೀನಿ ರೀ. ಅದು ಯಾರ ಮನೆದಂದ್ರೆ ನಮ್ಮ ಆಂಟಿ ಮನೆದು ರೀ. ಅಂದರೆ ಬೆಂಗಳೂರಲ್ಲಿ ನಾವೇನು ಹೊಸ ಮನೆಗೆ ಹೋದ್ವಲ್ಲ ರೀ, ಆ ಹೊಸ ಮನೆದು 4 ಬ್ಯಾಚ್ ರೂಮ್ ಅದಾವ್ರಿ ಇದ್ರಾಗ. ಸೊ ಆ ಮನೆದು ನಾನು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ರೀ. ಫಸ್ಟಾಗಿ ನೋಡಿರಿ, ನಾನು ಹೊರಗಡೆಯಿಂದನ ಎಂಟ್ರೆನ್ಸ್ಗೆ ತೋರಿಸ್ತಾ ಇದ್ದೀನಿ ರೀ. ಹೊರಗಡೆ ಇವೆಲ್ಲ ನಾನೇ ಹಾಕ್ಸಿದ್ದೀನಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಎಲ್ಲ ಇವೆಲ್ಲ ಇದ್ವು ರೀ, ಗೊಂಚಲ ಅವೆಲ್ಲ ಹಾಕುವು ಬಾಗಲ್ದು ಅವೆಲ್ಲ ಅವ್ರ ಮಂದ್ಯಾಗ ಇರ್ತಾವಲ್ಲ ರೀ, ಕೊಂಕಣಿ ಅವ್ರು ರೀ ಅವರು. ಸೊ ಆ ಕೊಂಕಣಿ ಅವ್ರ ಮಂದ್ಯಾಗ ಇರೋ ಅದು ಎಲ್ಲ ನಾನು ಡೆಕೋರೇಷನ್ ಮಾಡಿದ್ದೀನಿ ರೀ. ಆಮೇಲೆ ಗಣಪತಿದು ಒಂದು ಮೂರ್ತಿದು ಇತ್ತು ರೀ, ಅದನ್ನು ಸೆಂಟ್ರಿಗೆ ಹಾಕ್ಸಿದ್ದೀನಿ ರೀ. ಫಸ್ಟಾಗಿ ನೋಡಿರಿ, ಈ ಕಡೆ ಮೆಟ್ಲ ಅದಾವು. ಅಮ್ಮ ಅಂತೂ ಈ ಕಡೆ ಕುಂತಿದ್ದಾರೆ ರೀ, ಅಡ್ಕೆಯಲ್ಲಿ ಹಾಕ್ಕೊಂತ. ಪಾಪ ಅವ್ರಿಗೂ ಇವತ್ತು ಏನು ಕೆಲಸ ಇಲ್ಲರಿ, ಆರಾಮ್ ಕುಂತಿದ್ದಾರೆ. ಸೊ ಮೆಟ್ಲ ಇಲ್ಲಿ ಮೇಲ್ 3 ಫ್ಲೋರಿಂದ ಐತ್ರಿ ಇದು ಬಿಲ್ಡಿಂಗ. ಸೊ ನಾವು ಬಂದಿದ್ದೀಗ ಸೆಕೆಂಡ್ ಫ್ಲೋರ್ಗೆ ರೀ. ಫಸ್ಟಾಗಿ ಇಲ್ಲಿ ನೋಡ್ರಿ, ಫ್ರೇಮ್ ಈ ಕಡೆ ಹಾಕ್ಸಿದ್ದೀವಿ ರೀ. ಸೊ ಹಾಕಿಸಿ ಇದು ಎಂಟ್ರೆನ್ಸ್ಗೆ ಹೊರಗಡೆಯಿಂದ ಒಳಗೆ ಹೋಗುವಾಗ ಈ ಥರ ಐತೆ ನೋಡ್ರಿ. ಒಂದು ಸಣ್ಣದೊಂದು ಇದು ಐತ್ರಿ, ಅಂದ್ರೆ ಚಪ್ಪಲಿ ಇದು ಆ ಸ್ಟ್ಯಾಂಡ್ ಇವೆಲ್ಲ ಇಡೋದು. ಆಮೇಲೆ ಒಂದು ಸ್ವಲ್ಪ ಕುತ್ಕೊಳಕ್ಕೂ ಬರ್ತೈತ್ರಿ. ಸೊ ಅದು ಅಲ್ಲಿಂದ ನಾವು ಹಾಲಿಗೆ ಬಂದ್ವಿ ರೀ. ಹಾಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ, ನೋಡಕ್ಕೆ ಎರಡು ಕಣ್ಣೂ ಸಾಲಂಗಿಲ್ಲ ರೀ ಫ್ರೆಂಡ್ಸ, ಅಷ್ಟು ದೊಡ್ಡದೈತ್ರಿ ಮನೆ ಅಂತ. ಸೊ ಹಾಲ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಇದು ನೋಡ್ರಿ, ಹಾಲ್ದಾಗ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಟಿವಿನ ಸೆಟ್ ಮಾಡ್ಕೊಂಡಿದ್ದೀವಿ ರೀ. ಆಮೇಲೆ ಆ ಕಡೆ ಮೂಲ್ಯಾಗ ಫ್ರಿಜ್ ಇಟ್ಟಿದ್ದೀವಿ ರೀ. ಆಮೇಲೆ ಈ ಕಡೆ ಸೋಫಾ ಸೆಟ್ ಅವೆಲ್ಲ ಇದ್ವು ರೀ. ಅಂದ್ರೆ ಎಂಟ್ರೆನ್ಸ್ ನಾವೇನು ಒಳಗಡೆ ಹೋಗ್ತೀವಲ್ಲ ರೀ, ಆ ಎಂಟ್ರೆನ್ಸಿಗೆನ ಆ ಸೋಫಾ ಸೆಟ್. ಆಮೇಲೆ ಈ ಗಿಫ್ಟ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಸೊ ಈ ಗಿಫ್ಟನ್ನು ಲಾಸ್ಟ್ ಟೈಮ್ ಅಂದ್ರೂ ಈಗ 1.5 ವರ್ಷದ ಹಿಂದೆ ಈ ಆಂಟಿ ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ದಾಗ ರೆಂಟಿಗೆ ಇದ್ದರು ರೀ. ಆವಾಗ ನಾನು ಹೋಗುವಾಗ ಅವರು ಇದನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಸೊ ಈ ಕಡೆ ನೋಡ್ರಿ ರೂಮ್ ಐತ್ರಿ. ಇದು ರೂಮ್ ಕಡೆ ನಾನು ಪಲಂಗೆಲ್ಲ ಹಾಕಿ ಬೆಡ್ಡೆಲ್ಲ ಹಾಕಿ ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀನಿ ರೀ. ಆಮೇಲೆ ಕಸ ಎನ್ನೆಲ್ಲ ಎಲ್ಲ ಮಾಡಿಕೊಂಡೆ. ಈ ರೂಮ್ದಾಗಂತೂ ನಾವಿದ್ವಿ ರೀ, ನಾನು ಅಮ್ಮ. ಸೊ ಎಷ್ಟು ದೊಡ್ಡ ದೊಡ್ಡ ಅದಾವೆ ನೋಡ್ರಿ ರೂಮ್ ಅಂತೂ, ಸಿಕ್ಕಾಪಟ್ಟೆ ದೊಡ್ಡ ಅದಾವೆ ರೀ. ಅಂದ್ರೆ ಪಲಂಗ ಹಾಕಿ ಮತ್ತು ಜಾಗ ಉಳಿಬೇಕ್ರಿ, ಅಷ್ಟು ದೊಡ್ಡದೈತ್ರಿ ರೂಮ್ ಅಂತೂ. ಸೊ ಎಲ್ಲ ರೂಮ್ಗೂ ಹಾಗೆ ಅದಾವ್ರಿ ವಿಂಡೋಸ್ ಅವೆಲ್ಲ. ಆಮೇಲೆ ಕಾಟನ್ಸ್ ಎಲ್ಲ ಏನು ಹಾಕಿಲ್ರಿ. ಈ ಕಡೆ ಅವೆಲ್ಲ ಫ್ರೇಮ್ಸ್ ಅವರ ಮನ್ಯಾಗಿದ್ದವು ರೀ, ಅವೆಲ್ಲ ಇವತ್ತು ಮಧ್ಯಾಹ್ನ ಹಾಕ್ಸಿದೀವಿ ರೀ ಫ್ರೆಂಡ್ಸ.
ಅಂದ್ರೆ ಸ್ವಚ್ಛ ಮಾಡಿ ವಿಡಿಯೋ ಮಾಡಿದ್ರೆ ಆಯ್ತಂತ ಎಲ್ಲ ಸ್ವಚ್ಛ ಮಾಡಿ.
ಮತ್ತು ನೋಡ್ರಿ, ಈ ಕಡೆ ಇನ್ನೊಂದು ರೂಮ್ ಐತ್ರಿ, ಅಂದ್ರೆ ಮೂರನೇದು ರೀ ಇದು ರೂಮ್. ಈ ಕಡೆ ಬಾತ್ರೂಮ್ ಐತ್ರಿ, ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಂದ ರೂಮ್ ರೀ ಅದು. ಸೊ ಅಟ್ಯಾಚ್ ಬಾತ್ರೂಮ್ದಾಗ ರೂಮ್ದಾಗ ಈ ಕಡೆ ನಮ್ಮ ಆಂಟಿ ನೋಡ್ರಿ, ಅಂದ್ರೆ ಸೆಕೆಂಡ್ ಆಂಟಿ ಅವರು ಕ್ವಶನ್ ಪೇಪರ್ ತೆಗ್ಯಾಕತ್ತಾರ ರೀ. ಅಂದ್ರೆ 10th ಕ್ಲಾಸಿಂದ ಕ್ವಶನ್ ಪೇಪರ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ರೀ. ಸೊ ಈ ಕಡೆ ಬಂದಮೇಲೆ ಇದು ದೇವ್ರ ಮನೆ ರೀ. ಅಡುಗೆ ಮನೆ ಹತ್ರ ದೇವ್ರ ಮನೆ ಐತ್ರಿ. ದೇವ್ರ ಮನೆ ಬೆಳಿಗ್ಗೆನ ನಾನು ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಈ ಥರ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಮಸ್ತಾಗಿ ಕಾಣಕತ್ತೈತೆ ರೀ ದೇವ್ರ ಮನೆ ಅಂತ.
ಆಮೇಲೆ ಈ ಕಡೆ ಅಣ್ಣ ಏನೋ ವರ್ಕ್ ಮಾಡ್ತಾ ಇದ್ದಾರೆ ರೀ. ಅದ್ರಾಗೆ ನಾನು ಈ ವಿಡಿಯೋನ ತಗೊಂಡಿದ್ದೀನಿ ರೀ. ಅಂದ್ರೆ ಇದು ಎರಡು ರೂಮಿಗೆ ಅಟ್ಯಾಚ್ ಬಾತ್ರೂಮ್ ಐತ್ರಿ. ಸೊ ಆ ಕಡೆನೂ ಐತ್ರಿ, ಈ ಕಡೆ. ಆಮೇಲೆ ಈ ಕಡೆ ಕಿಚನ್ ಐತ್ರಿ. ಕಿಚನ್ ಕಡೆ ನೋಡ್ರಿ, ಇವು ಸ್ಟ್ಯಾಂಡ್ ಇವತ್ತು ಮಧ್ಯಾಹ್ನ ಹಂಗೆ ನಾವು ತೊಗೊಂಡು ಬಂದಿದ್ವಿ ರೀ. ಸೊ ಹೊಸ ಸ್ಟ್ಯಾಂಡ್ ಇವತ್ತೆಲ್ಲ ಹಾಕ್ಸಿದೀವಿ ರೀ. ಆಮೇಲೆ ಬಾಂಡೆ ಎಲ್ಲ ತಿಕ್ಕಿಟ್ಟಿದ್ದೀನಿ. ಆಮೇಲೆ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀನಿ ರೀ. ಸೊ ಎಲ್ಲ ಸ್ವಚ್ಛ ಮಾಡಿಕೊಂಡು ಆಮೇಲೆ ಹಾಲು ಕಾಸಿ ಇಟ್ಟಿದ್ದೀನಿ ರೀ. ಆಮೇಲೆ ಮಧ್ಯಾಹ್ನ ಇವತ್ತು ಬಜ್ಜಿ ಏನೋ ಮಾಡಿದ್ರು ರೀ, ಅದನ್ನು ಮಾಡ್ಕೊಂಡು ತಿಂದು ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ ರೀ. ಆಮೇಲೆ ಡಬ್ಬಿ ನೋಡಿರಿ, ಡಬ್ಬಿ ಎಲ್ಲ ನಾನೇ <laughs> ಚಾಯ್ಸ್ ಮಾಡಿ ಇದನ್ನು ತರ್ಸಕ್ಕೆ ಹಚ್ಚಿದ್ದಾರೆ ಆಂಟಿಯವ್ರಿಗೆ. ಸೊ ಎಲ್ಲ ಒಂದೇ ಥರದ್ದು ಅದಾವೆ ರೀ, ದೊಡ್ಡ, ಆಮೇಲೆ ಅದಕ್ಕಿಂತ ಸಣ್ಣದು, ಆಮೇಲೆ ಅದಕ್ಕಿಂತ ಸಣ್ಣದು, ಹಿಂಗೆ ಸಣ್ಣ ಪುಟ್ಟ ಏನು ಇರ್ತಾವಲ್ಲ ರೀ ಡಬ್ಬಿ, ಹಂಗೆ ಆ ಥರದ್ದು ಡಬ್ಬಿ ನಾವು ಇದನ್ನು ಎಲ್ಲ ತರಿಸಿದ್ವಿ ರೀ ಆನ್ಲೈನ್ದಾಗ, ಅಮೆಝಾನ್ದಾಗ. ಸೊ ಮಸ್ತ್ ಅದಾವೆ ರೀ ಡಬ್ಬಿ ಅಂತೂ. ಆಮೇಲೆ ಕೆಳಗಡೆ ಎಲ್ಲ ಕಬಾರ್ಡ್ ಅದಾವೆ ರೀ, ಅದ್ರಾಗೆಲ್ಲ ಸ್ಟೀಲಿನ ಏನು ಪಾತ್ರೆ ಇರ್ತಾವಲ್ಲ ರೀ ಅದನ್ನೆಲ್ಲ ಇಟ್ಟಿದ್ವಿ. ಆಮೇಲೆ ಓವೆನ್ ಏನೋ ಅಂತಾರಲ್ಲ ರೀ, ಓವೆನ್ ಏನೋ ಅಂತಾರಲ್ಲ ರೀ, ಅದು ಒಂದು ಇಟ್ಟಿದ್ದೀವಿ ರೀ. ಸೊ ಈ ಕಡೆ ವಾಷಿಂಗ್ ಮಿಷಿನ್ ಚಾಲು ಆಗತ್ತಿದ್ದಿಲ್ಲರಿಪ್ಪ, ಅದನ್ನೂ ಒಂದು ಚಾಲು ಮಾಡಾಕಂತಂದು ತೆಗೆದು ಇಟ್ಟಿದ್ರು ರೀ ಅವರು. ಆಮೇಲೆ ಅಣ್ಣ ಅಂಕಲ್ ಏನೋ ಮಾಡಾಕತ್ತಿದ್ರು ರಿಪೇರಿ, ಈಗ ಚಾಲು ಆಗಿದೆ ಅನ್ಸಾಕತ್ತೈತ್ರಿ. ಯಾಕಂದ್ರೆ ಸ್ವಲ್ಪ ಚಾಲು ಮಾಡಿ ಇಟ್ಟಾರ್ರಿ ಅವರು, ಯಾಕೆ ಅರ್ಬಿನ ಇದು ಆಗತ್ತಿದ್ದಿಲ್ಲರಿಪ್ಪ, ಅವು ಹಿಂಡಿ ಬರಾಕತ್ತಿದ್ದಿಲ್ಲ. ಸೊ ಈ ಕಡೆ ಇನ್ನೊಂದು ಬಾತ್ರೂಮ್ ಐತ್ರಿ. ಈ ಕಡೆ ಅಂದ್ರೆ ಮೂರು ಬಾತ್ರೂಮ್ ಎಲ್ಲ ಅದಾವ್ರಿ. ಸೊ ಈ ಕಡೆ ಬಾತ್ರೂಮ್ದಾಗ ಎಲ್ಲ ಜಳಕ, ಬಿಸಿನೀರು, ಆಮೇಲೆ ಇದೇನೋ 10 ಲೀಟ್ರಿಂದ ಏನೋ ಗ್ಲೀಸರ್ ಅಂತ್ರಿ. ಸೊ ಎಲ್ಲ ಕಡೆನೂ ಬಿಸಿನೀರು ಬರ್ತಾವ್ರಿ. ಮೂರು ಬಾತ್ರೂಮ್ದಾಗೂ ಬಿಸಿನೀರು ಬರ್ತಾವ್ರಿ. ಆಮೇಲೆ ಇದಂತೂ ಇದು ಕೆಲಸ ಮಾಡೋರಿಗೆ ಒಗ್ಯಾಣ ಬಾಂಡೆ ಮಾಡಾಕಂತಂದು ಇದೊಂದು ಸಪ್ರೇಟ್ ರೂಮ್ ಐತ್ರಿ, ಅದು ಕೂಡ ಮಸ್ತ್ ಐತ್ರಿ. ಸೊ ಈ ಕಡೆ ಲಾಸ್ಟಿಗೆ ನೋಡ್ರಿ, ಈಗ ಹೊರಗಡೆ ಅಂದರೆ ಹಿತ್ಲದ ಕಡೆ ಇರೋದು. ಹಿತ್ಲದ ಕಡೆ ನೋಡ್ರಿ, ಇದು ಬಾಲ್ಕನಿ ಇದ್ದಂಗೆ ಐತಿ. ಸೊ ಈ ಕಡೆ ಎಲ್ಲ ನೀರು ಹಾಕಿ ನೋಡ್ರಿ ತೊಳ್ದೇನಿ. ಬೆಳಗ್ಗೆಯಿಂದ ತೊಳ್ಯಾಕತ್ತೇನೆ, ಅದೇನು ಸ್ವಚ್ಛ ಆಗೋಲ್ದ್ರಿ. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈಗ ಎಲ್ಲ ಸ್ವಚ್ಛ ಮಾಡಿದ್ದೀನಿ ರೀ. ಈ ಕಡೆ ಎಲ್ಲ ಮನೆಯವರು ಬರೀ ಜಾಲ್ರಿನ ಹಾಕಿಬಿಟ್ಟಿದ್ದಾರೆ ರೀ. ಈ ಥರ ರಾಡಿನ್ನು ಏನು ಜಾಲ್ರಿ ಇರ್ತಾವಲ್ಲ ರೀ, ಆ ಥರ ಹಾಕಿಬಿಟ್ಟಿದ್ದಾರೆ. ಮಸ್ತ್ ದೊಡ್ಡದೈತ್ರಿ. ಆಮೇಲೆ ಒಗೆಯೋ ಕಲ್ಲು ಐತ್ರಿ, ನಿಂತ್ಕೊಂಡು ನಾವು ಆರಾಮಾಗಿ ಒಗಿಬೋದು ರೀ ಅರ್ಬಿ ಎಲ್ಲ. ಸೊ ಅವ್ರಂತೂ ವಾಷಿಂಗ್ ಮಿಷಿನ್ದಾಗ ಹಾಕ್ತಾರಲ್ರಿ, ಅದೇನು ಪ್ರಾಬ್ಲಮ್ ಇಲ್ಲರಿ ಅವ್ರಿಗೆ, ಆಂಟಿಯವ್ರಿಗೆ. ಸೊ ನಾನಂತೂ ಇರೋ ತನಕ ನಾನು ನಿಂತ್ಕೊಂಡೇ ಒಗ್ದಿದ್ದೀನಿ ರೀ. ನಂಗಂತೂ ಸಿಕ್ಕಾಪಟ್ಟೆ ಮಸ್ತ್ ಅನ್ನಿಸ್ತು ರೀ. ಆಮೇಲೆ ನೋಡಿರಿ ಫ್ರೆಂಡ್ಸ, ಈ ಥರ ಐತ್ರಿ ಮನೆ. ಆ ಕಡೆ ನೋಡ್ರಿ ಮೇನ್ ರೋಡ್ ಐತಿ. ಸೊ ಇನ್ನೊಂದು ಎರಡು ಮನೆ ಬಿಟ್ಟರೆ ಮೇನ್ ರೋಡ್ ರೀ ನಾವು ಹೋಗೋದಂದ್ರೆ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನಿಮಗೆ ಈ ಹೋಮ್ ಟೂರ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.